ಸೂಕ್ತ ಪರಿಹಾರ ಅಂದ್ರ ಆಂಜನೇಯ ಸ್ವಾಮಿ. ಈಗಾದ್ರೂ ತಾಯಂದಿರೇ, ತಮ್ಮ ಮಕ್ಕಳು ಸರಿಯಾಗಿ ಅಧ್ಯಯನ ಮಾಡದೇ ಇದ್ದರ, ಕಿರಿಕಿರಿ ಮಾಡ್ತಾ ಇದ್ದರ, ಈಗಾದ್ರೂ ನಾವಾದ್ರೂ ಗುರುಗಳು ಅದನ್ನ ಹೇಳ್ತೇವಿ, ಒಂದ 5 ವಾರ ಹನುಮಪ್ಪ ಹೋಗಿ ಬಾ ತಾಯಿ, ನಿನ್ನ ಮಗನ್ನ ಪ್ರದಕ್ಷಿಣೆ ಹಾಕಸು, ಆಂಜನೇಯ ಸ್ವಾಮಿ ಪ್ರದಕ್ಷಿಣೆ ಹಾಕಸು. ಅವನಲ್ಲಿ ಆ ಮಗುವಿನ ಆ ಏನದಲ್ಲ ಅಜ್ಞಾನವನ್ನ ಹೋಗಲಾಡಿಸಿ ಸುಜ್ಞಾನವನ್ನ ತಲೆಗೆ ತುಂಬುತ್ತಾನ ಅನ್ನೋದೊಂದು ಭಾವನೆ ನಮ್ಮಲ್ಲದ. ಭಕ್ತಿಯಿಂದ ಆಂಜನೇಯ ನಡ್ಕೊಂಡದ್ದೇ ಆದರ ಈ ಮಕ್ಕಳು ಅಳುವುದು, ಈ ವಿದ್ಯಾಭ್ಯಾಸ ಮಾಡದೇ ಇರುವುದಿದ್ದಾಗ ಆಂಜನೇಯ ಸ್ವಾಮಿ ಪ್ರದಕ್ಷಿಣೆ ಹಾಕ್ಸಿದ್ರ ಅವು ಸುಸ್ಥಿರವಾಗಿ ನಿಲ್ತಾವ. ಇದು ದೈವಿ ಭಾವನೆ. ಇದಕ್ಕೆ ತಾಯಂದಿರೇ ವೈಜ್ಞಾನಿಕ ಕಾರಣವನ್ನು ಹೇಳ್ತೇನೆ ನಿಮಗ. ನಿಮ್ಮ ಮಕ್ಕಳು ಅಧ್ಯಯನದಲ್ಲಿ ನಿಷ್ಠರಾಗಿಲ್ಲ, ಏಕಾಗ್ರತೆ ಇರುವುದಿಲ್ಲ. ಬೆಳಿಗ್ಗೆ 6 ಗಂಟೆಗೆ ಎಬ್ಬಿಸಿ ಅವರನ್ನ ಆಂಜನೇಯ ದೇವಸ್ಥಾನದಾಗ ಗುಡಿಯಾಗ ಕೂಡ್ಸಿದ್ರಂದ್ರ ಅವರಲ್ಲಿ ಏನಾಗ್ತದೆ, ಕಾನ್ಸಂಟ್ರೇಷನ್ ಅಂತಾರೆ. ಕಾನ್ಸಂಟ್ರೇಷನ್ ಬರ್ತದೆ ಅವ್ರಿಗೆ, ಏಕಾಗ್ರ ಚಿತ್ತ ಬರ್ತದೆ. ಆ ಚಿತ್ತದಿಂದ ಮಕ್ಕಳು ಆಟೋಮೆಟಿಕ್ ಆಗಿ ಶಾಣ್ಯರಾಗ್ತಾರ.